ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಮನದಂಗಳ ಚಾನಲ್ಗೆ ಸ್ವಾಗತ. ನಾನಿಂದು ಕಷ್ಟ ಅನ್ನೋ ಒಂದು ಟಾಪಿಕ್ ಮಾತಾಡೋಕ್ಕೋಸ್ಕರ ಬಂದಿದ್ದೀನಿ. ನೋಡ್ರಿ, ಹಾಗೆ ಕ್ಯಾಶುವಲಾಗಿ ಮಾತಾಡೋಣ. ಜೀವನದಲ್ಲಿ ಬರುವಂಥ ಎಲ್ಲ ತೊಂದರೆಗಳು ನಮ್ಮಿಂದಲೇ ಆದಂಥ ಸೃಷ್ಟಿಯಾಗಿರ್ತವೆ. ಜೀವನದಲ್ಲಿ ಹಲವಾರು ವಿಷಯಗಳು ಅಂದರೆ ಕಷ್ಟಗಳು ನಮ್ಮ ಬಯಕೆಗಳಿಂದಲೇ ಬರ್ತಾವೆ. ದುಃಖ, ಸಂಕಟ, ಹತಾಶೆ ಇದೆಲ್ಲದರ ಮೂಲ ಕಾರಣ ಕೇವಲ ನಿರೀಕ್ಷೆ. ನಮ್ಮ ಯಾವುದೇ ನಿರೀಕ್ಷೆಗಳನ್ನು ಇನ್ನೊಬ್ಬರು ಅಥವಾ ಸ್ವತಃ ನಾವೇ ಈಡೇರಿಸದಿದ್ದಾಗ ಅಂಥ ಪರಿಸ್ಥಿತಿಯನ್ನು ನಾವು ಕಷ್ಟ ಅಂತ ಕರಿತೀವಿ. ಆಗ ಮಾತ್ರ ಈ ಕಷ್ಟ ಅನ್ನುವಂಥ ಒಂದು ನಕಾರಾತ್ಮಕ ಭಾವನೆ ಬಂದ್ಬಿಡ್ತದೆ. ಉದಾಹರಣೆಗೆ, ನಾವು ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸುವುದು ಅಥವಾ ಯಾರನ್ನಾದರೂ ಎಲ್ಲರೂ ನಮ್ಮನ್ನು ಪ್ರೀತಿಸಬೇಕು ಅಂತ ನಾವು ಇಷ್ಟಪಡ್ತೇವೆ. ಇದು ಮನುಷ್ಯನ ಸಹಜ ಗುಣ ಸದ್ಯಕ್ಕೈತಿ. ಪರೀಕ್ಷೆಯಲ್ಲಿ ಅಂಕ ಬೇಕು ಅಂದ್ರೆ ನಾವು ಓದ್ಲಿಕ್ಕೆ ತಯಾರಿಲ್ಲ, ಆದ್ರೆ ನಮಗೆ ಅಂಕ ಬೇಕು. ಅದೇ ಥರ ಎಲ್ಲರೂ ನಮಗೆ ಪ್ರೀತಿಸ್ಬೇಕು, ಎಲ್ಲರೂ ಇಷ್ಟಪಡಬೇಕು, ಆದ್ರೆ ಆ ಜವಾಬ್ದಾರಿ ಬೇಡ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲೇ ಈ ಕಷ್ಟ ಹುಟ್ಟೋದು. ಮನಸ್ಸು ತುಂಬ ಸೂಕ್ಷ್ಮ, ಅದು ನಾವು ಹೇಳ್ದಂಗೆ ಕೇಳೋ ಒಂದು ಪುಟಾಣಿ ಮಗು. ಈ ಮನಸ್ಸನ್ನು ದುರ್ಬಲ ಮಾಡೋದೇ ನಮ್ಮ ಈ ಕಷ್ಟಗಳು. ಕಷ್ಟಗಳು ಹುಟ್ಟಾಕ ನಾವೇ ಕಾರಣ ಅದೀವಿ. ಕಷ್ಟಗಳು ಹುಟ್ಟಾಕ ನಾವೇ ಕಾರಣ ಅದೀವಿ ಅಂದಮ್ಯಾಗ ಅದನ್ನು ಬ್ರೇಕ್ ಮಾಡೋದು ಕೂಡ ನಮ್ಮ ಕೆಲಸನೇ. ಅಂದ್ರೆ ನಾವೇನು ಸೃಷ್ಟಿ ಮಾಡೀವಿ ಅದನ್ನು ಬ್ರೇಕ್ ಕೂಡ ಮಾಡೋದು ನಮ್ಮ ಕೈಯಾಗ ಐತಿ. ಮೊದಲ ಕಷ್ಟ ಯಾವುದು ಅನ್ನೋದನ್ನು ಸ್ಪಷ್ಟಪಡಿಸ್ಕೋಬೇಕಾಗ್ತದೆ. ನಮಗೇನು ಕಷ್ಟ ಅದ ಅನ್ನೋದು ಮೊದಲು ಅರ್ಥ ಆಗ್ಬೇಕು ನಮಗೆ. ಅದು ಸ್ಪಷ್ಟ ಆದ್ರೆ ನಮ್ಮ ಕೆಲಸ ಚಾಲು ಆಗ್ತದೆ. ಕಷ್ಟ ಏನು ಅನ್ನೋದು ಗೊತ್ತಾಯ್ತಪ್ಪ ಅಂತಂದ್ರೆ ಅದು ವ್ಯಕ್ತಿಯಿಂದನೋ ವಸ್ತುವಿಂದನೋ ಅಥವಾ ಸ್ವಗತವೋ ಅಂತ ಗೊತ್ತಾತಂದ್ರೆ ಸಾಕು.
ಕಷ್ಟ ಬರೋದು ವ್ಯಕ್ತಿಯಿಂದೋ ವಸ್ತುವಿನಿಂದೋ ಅಥವಾ ಸ್ವಗತವೋ ಅಂತ ಗೊತ್ತಾತಂದ್ರೆ ಸಾಕು, ಅದರ ತೀವ್ರತೆ ನೋಡಬೇಕಾಗ್ತದೆ ನಾವು ನೆಕ್ಸ್ಟ್. ಆಗ ಕಷ್ಟ ವ್ಯಕ್ತಿಯಿಂದ ಬರ್ತಿದ್ರೆ ಆ ವ್ಯಕ್ತಿ ನಿಮ್ಮ ಮ್ಯಾಲೆ ಋಣಾತ್ಮಕ ಛಾಯೆ ಬೀರ್ತಿದ್ದಾನಂತ ಅರ್ಥ ಆಗ್ತದೆ. ಇಲ್ಲಿ ಇಂಥ ಪರಿಸ್ಥಿತಿ ಒಳಗೆ ವ್ಯಕ್ತಿ ಮುಖ್ಯ ಆಗಿದ್ರೆ ಅವನಿಂದ ಆಗೋ ತಪ್ಪನ್ನು ಮರೆತು ಬಿಡೋದು, ಅಥವಾ ಅವನಿಂದ ನಡೆದ ತಪ್ಪು ಮುಖ್ಯ ಆಗಿದ್ರೆ ವ್ಯಕ್ತಿನ ಬಿಟ್ಟು ನಡೆಯೋದು. ಹಂಗಂದ್ರೆ ದೂರಿಡೋದು ಅಂತ ಅರ್ಥ ಅಲ್ಲ, ಅವನ ನಿಕಟತೆಯಿಂದ ದೂರಿರೋದು, ಅವನ ವಿಚಾರಗಳಿಂದ ದೂರಿರೋದು, ಅವನ ಆಲೋಚನೆಗಳಿಂದ ದೂರಿರೋದು. ಇನ್ನು ಕಷ್ಟ ವಸ್ತುವಿನಿಂದ ಬರಾಕತ್ತೈತಿ ಅಂತಂದ್ರೆ ವಸ್ತುವಿನ ಮ್ಯಾಲಿನ ವ್ಯಾಮೋಹ ಕಡಿಮೆ ಮಾಡೋದು. ಅದು ಆಸ್ತಿ ಆಗಲಿ, ದುಡ್ಡಾಗಲಿ, ಐಶ್ವರ್ಯ ಆಗಲಿ, ಅವಶ್ಯಕ್ಕಿಂತ ಹೆಚ್ಚಾಗಿ ಹಂಬಲಿಸೋದನ್ನು ಬಿಡೋದು. ಇಲ್ಲಿ ಒಂದು ಮಾತು ಬರ್ತದೆ, ಅದು ನಮ್ದಂತಿದ್ರೆ ಹೆಂಗಾರ ಮಾಡಿ ಅದು ನಮ್ಮ ಹತ್ರ ಬಂದೇ ಬರ್ತದೆ, ಅದು ಬೇರೆಯವ್ರದ್ದಾಗಿದ್ರೆ ಅದು ದೂರ ಆಗ್ತದೆ. ನಮ್ದು ಅನ್ನೋದು ಇತ್ತಪ್ಪ ಅಂದ್ರೆ ನಮ್ಮಲ್ಲಿ ಬಂದೇ ಬರ್ತದೆ, ಅದು ನಮ್ದು ಇರ್ಲಿಕ್ಕಂದ್ರೆ ಬರೋದಿಲ್ಲ ಅಂದಮೇಲೆ ನಾವು ಯಾಕೆ ವಿಚಾರ ಮಾಡೋದು? ಇನ್ನು ಸ್ವಗತ, ಈ ಸ್ವಗತದ ಬಗ್ಗೆ ಹೇಳಬೇಕಂದ್ರೆ ಇದು ಅತಿಯಾದ ಆಲೋಚನೆಯೇ ಸರಿ. ಇಲ್ಲಿ ಕಂ ಕಂಪ್ಯಾರಿಸನ್ ಕೆಲಸ ಮಾಡ್ತದೆ ನೋಡ್ರಿ. ನಮ್ಮ ಪಕ್ಕದವ್ರು ಏನಾದರೂ ತೊಗೊಂಡ್ರೆ ನಾವಿನ್ನೂ ತೊಗೊಂಡಿಲ್ಲ ಅಂದ್ಕೊಳ್ಳೋದು, ಅವ್ರು ಆರಾಮಾಗಿದಾರ, ಅವ್ರು ಆರೋಗ್ಯವಾಗಿದಾರ, ನಾವು ಹಾಗಿಲ್ಲ, ಅವ್ರ ಸಂಬಂಧಿಕರು ಭಾಳ ಚಲೋ ಅದಾರ, ನಮಗೆ ಹಾಗಿಲ್ಲ, ಅವ್ರಿಗೆ ಚಲೋ ಮಕ್ಕಳು ಹುಟ್ಟಿದ್ರು, ನಮಗೆ ಹಂಗೆ ಹುಟ್ಟಲಿಲ್ಲ, ಅವ್ರ ಗಂಡ ಹೆಂಡತಿ ಭಾರಿ ಸಿಕ್ಕರು, ನಮಗೆ ಹಾಗಿಲ್ಲ, ಅವರೆಲ್ಲ ಅರ್ಥ ಮಾಡ್ಕೋತಾರೆ, ನಮ್ಮಲ್ಲಿ ಹಾಗಿಲ್ಲ. ಇಂಥವುಗಳು ಇಂಥವುಗಳೇ ಸ್ವಗತದಲ್ಲಿ ಬರುವಂಥವುಗಳು. ಇವುಗಳನ್ನು ಮೊದಲ ಪಾಯಿಂಟ್ ಮಾಡೋದು ಮತ್ತು ಇಂಥವುಗಳನ್ನು ಬಿಟ್ಟು ಬಿಡೋದು. ನಮ್ಗೆ ಹಿಂಗದ, ನಾವು ಅದರಲ್ಲೇ ಖುಷಿ ಪಡಬೇಕು. ಅಥವಾ ಬ್ಯಾಡವಾ, ಸರಿ ಸರಿ ಮಾಡ್ಕೊಂಡು ಬದುಕುನು. ನಾವು ಮೊದಲ ನಮಗೆ ಬಂದಿರೋದನ್ನು, ನಮ್ಮ ಪಾಲಿಗಿರೋದನ್ನು, ನಮಗೆ ಬೇಕಾದ ರೀತಿಯಲ್ಲಿ ಬದಲಿಸೋದನ್ನು ಕಲಿಬೇಕು. ಇಲ್ಲ ಹೆಂಗದನೋ ಹಂಗೆ ಸ್ವೀಕರಿಸೋಕೆ ತಯಾರಿರಬೇಕು. ಇದು ನಮ್ಮ ಕೈಯಲ್ಲೇ ಇರೋದು.
ಈ ಮೂರೂ ಬಿಟ್ಟು ಯಾವುದಾದ್ರೂ ಕಷ್ಟ ಅನ್ನೋದು ಐತೇನ್ರಿ? ಕಷ್ಟನ ಸಮಂಜಸವಾಗಿ ನೋಡಿ ಸರಿ ಮಾಡ್ಬೋದು. ತೀರಾ ಹತ್ತಿರಕ್ಕೆ ತಂದುಕೊಂಡು ಕಷ್ಟ ಹೋಗಿ ಮನೋವ್ಯಾಕುಲತೆ ಆಗೋದನ್ನು ನಾವು ತಡಿಬೇಕು. ನಮಗಾಗಿ ದೇವರು ಕೊಟ್ಟಿರೋ ಈ ಜೀವನಾನ ನಾವು ಸಮರ್ಪಕಗೊಳಿಸ್ಕೊಳ್ಬೇಕು. ಜೀವಾತ್ಮವನ್ನು ಆನಂದವಾಗಿಟ್ಕೊಳ್ಳೋದು ನಮ್ಮ ಆದ್ಯ ಕರ್ತವ್ಯ. ಈ ಜಗತ್ತಿನಲ್ಲಿ ಬಗೆಹರಿಸದ ಸಮಸ್ಯೆಯೇ ಇಲ್ಲ. ಬದುಕಿನ ಕಷ್ಟ ಕಾರ್ಪಣ್ಯಗಳನ್ನು ಧೈರ್ಯದಿಂದ ಎದುರಿಸಿ ಗೆದ್ದವರು ಎಂದಿಗೂ ನಮಗೆ ಆದರ್ಶಪ್ರಾಯರಾಗಬಲ್ಲರು. ಅಂತಹ ಸಾಧಕರಲ್ಲಿ ಕಂಡುಬರುವ ಸಾಮಾನ್ಯ ಗುಣಗಳಂದ್ರೆ ಉದಾತ್ತ ಧ್ಯೇಯ, ಸಾಧನೆಗಾಗಿ ಅಚಲ ಪರಿಶ್ರಮ, ಕಷ್ಟಗಳಿಗೆ ಕಿವಿಗೊಡದೆ ಎದೆಗುಂದದೆ ಎದೆಯುಬ್ಬಿಸಿ ನಡೆಯುವ ಮನುಜ ನಾವಾಗಬೇಕು. ಅಂದಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಕಾಣ್ತದೆ. ಜೀವನ ಸಾರ್ಥಕತೆ ಕಾಣಬೇಕಂದ್ರೆ ನಾವು ಪ್ರತಿಯೊಂದನ್ನು ಬಿಡಿಸಿ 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 ನೋಡಿ ಜೀವನ ನಡೆಸುವುದನ್ನು ಕಲಿಬೇಕಾಗ್ತದೆ. ಹಂಗೆ ಮಾಡೋ ಮುಂದೆ ಕಷ್ಟ ಒಂದು ಸಣ್ಣ ಚಿಂಪುಗಲ್ಲು, ಅದನ್ನು ನಾವು ಆರಾಮಾಗಿ ಎತ್ತಿ ಹಾಕಿ ಬದುಕ್ಬೋದು. ಆರಾಮಾಗಿ ಬದುಕುವುದನ್ನು ಅಭ್ಯಾಸ ಮಾಡ್ಕೋಬೇಕಾಗ್ತದೆ. ನಾವೆಲ್ಲರೂ ಆ ನಿಟ್ಟಿನೊಳಗೆ ನಡೆದ್ರೆ ನಮ್ಮ ಜೀವನಕ್ಕೆ ಈ ಒಂದು ಜನ್ಮಕ್ಕೆ ಏನಾಗ್ತದೆ, ಸಾರ್ಥಕತೆ ಸಿಗ್ತದೆ. ಸಾರ್ಥಕತೆ ಹಾದಿಯಲ್ಲಿ ನಾವೆಲ್ಲರೂ ನಡೆಯೋಣ ಅಂಥೇಳಿ ಇಂದಿನ ಮಾತುಗಳನ್ನು ಮುಗಿಸ್ತೀನಿ. ಮತ್ತೊಂದು ಹೊಸ ವಿಷಯದ ಜೊತೆಗೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ. Thank you, ಧನ್ಯವಾದಗಳು.